It's not a joke. Who is
ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಅದು ರಾಕಿನ ದಿನ ಕೊಟ್ಟರ ಮೇಲೆ ಮತ್ತೆ ವಿಡಿಯೋನೇ ಮಾಡಿಲ್ಲ. ಇವತ್ತಿಂದ ವಿಡಿಯೋ ಮಾಡ್ತೆ. ವಿಷಯ ಅಂತ ನೋಡಿ ಹೇಳ್ರೆ, ರಾಕಿನ ಕೊಟ್ಟೆ ಆ ದಿನನೇ ತಗೊಂಡಾರ. ಸಿಕ್ಕಾಪಟ್ಟಿ ಲೈಕ್ಸ್, ಕಡಿಕೆ ಕಮೆಂಟ್ಸ್, ಶೇರ್ ಎಲ್ಲದು ಆಯ್ತು. ಅದಕ್ಕಿಂತ ಹೆಚ್ಚಾಗಿ ಹೆಚ್ಚಿನ ಜನ ಮೆಸೇಜ್ ಮಾಡ್ಕೊಂಡು ನಮ್ಮ ಕಣ್ಣಾಗೆ ನೀರು ಬಪ್ಪಂಗೆ ಆಯ್ತು ಮರೆ. ಹೆಣ್ಣಿನ ಮದುವೆ ಆದ್ಮೇಲೆ ಹೆಣ್ಣಿನ ಮನೆಯವ್ರು ಹೆಣ್ಣಿನ ಕೈ ಏರ್ಸಿ ಕೊಡ್ತಾರಲ್ಲ, ಅದೇ ಥರ ಫೀಲ್ ಆಯ್ತು ನೀವು ವೀಡಿಯೋ ಮಾಡೋದು ಕಂಡ್ರೆ, ಕೈ ಏರ್ಸಿ ಕೊಟ್ಟಂಗೆ ಆಯ್ತು ಅನ್ಕೊಂಡಲ್ಲ ಅಂತಿದ್ರು. ಒಂಥರ ಎಮೋಷನ್ಸ್ ಆಯ್ತು ನನಗೆ. ತುಂಬ thanks ಎಲ್ಲರೂ. ನನಗಿಂತ ಹೆಚ್ಚು ನೀವು ರಾಕಿನ ಹಚ್ಕೊಂಡಂಗಿತ್ತು, ಅಷ್ಟೊಂದು ಸಪೋರ್ಟ್ ಮಾಡಿರಿ. ಅದಕ್ಕೆ ತುಂಬ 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 ಧನ್ಯವಾದಗಳು. ಹಾಗೆ ರಾಕಿ ಎಲ್ಲೋ ಇಲ್ಲ, ನಂಗೆ ಇಲ್ಲೇ ಲೋಕಲೇ ಇದ್ದ. ಓನರು ಅಷ್ಟೇ ಒಳ್ಳೆ ನನ್ನ ಟಚ್ಚಾಗೆ ಇದ್ರೆ ಬೇಕಾದ್ರೆ ತಗೊಂಡೋಗಿ ಮಾರ್ರೆ ಹೇಳಿ ಹೇಳ್ತಾರೆ ಅವರು. ಬಟ್ ಸುಮ್ಮನೆ ಬೇಡ, ನಾನು ಕೊಟ್ಟಾದ್ಮೇಲೆ ಮತ್ತೆ ಅವ್ರಿಗೆ ಅನ್ಕಂಫರ್ಟೇಬಲ್ ಫೀಲ್ ಅಪ್ಪ, ಬೇಡ ಅನ್ಕೊಂಡು ಹೇಳಿ ಸುಮ್ಮನೆ ಮತ್ತೆ ತಗಪ್ಕೊ ಇಲ್ಲ ಅದಾದ್ಮೇಲೆ. ಬಟ್ ಒಂದ್ಸರಿ ತೋರಿಸ್ತೆ, ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಮತ್ತೊಂದು ಸರಿ ತೋರಿಸ್ತೆ ರಾಕಿನ. ರಾಕಿ ಹೋದ ದಿನನೇ ಸಂಜೆ ಮತ್ತೊಂದು ತಗೊಬಂದೆ. ನಿಮಗೆ ಲೋಕಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ನಾನು ಫಾಲೋ ಮಾಡೋರಿಗೆ ಗೊತ್ತಿತ್ತು ಯಾವ ಗಾಡಿ ಅನ್ಕ. ಬೈಕಿಗೆ ಮತ್ತು ಬೈಕಿಗೆ ಹೋಗಕ್ಕೆ ನಂಗೆ ಮನ್ಸ ಇಲ್ಲ, ಅದಕ್ಕೋಸ್ಕರ ಕಾರ್ ತಗೊಂಡು ಬಂದಿದ್ದೆ. ಮಾರುತಿ ರಿಟ್ಜ್ ತಗೊಂಡು ಬಂದೆ. ಆ್ಯಕ್ಚುಲಿ ಅದನ್ನು ನಾನು ಮಾಡಿಫೈ ಮಾಡ್ಕೊಂಡು ಹೇಳಿ ತಗೊಂಡು ಬಂದದ್ದು. ಬಟ್ ಸ್ವಲ್ಪ ದಿನ ಹಿಂಗೆ ಓಡಿಸುವ ಅನಿಸ್ತಿತ್ತು, ಸ್ವಲ್ಪ ಟೈಮ್ ಕಡಿಕೆ ನೆಕ್ಸ್ಟ್ ಲೆವೆಲ್ ಮಾಡುವ, ಫ್ಯಾಂಡಗೋ ಮಾಡಿ ಬಿಡುವ, ಫ್ಯಾಂಡಗೋ. ಇದೇ ಗಾಡಿ ನಾನು ತಗೊಂಡು ಬಂದದ್ದು, ಗ್ರೇ ಕಲರ್ ಮಾರುತಿ ರಿಟ್ಜ್. ಎಂತ ಇಲ್ಲ, ಸ್ಟಾಕ್ ಇದ್ದಿತ್ತು. ಸಣ್ಣ ಪುಟ್ಟ ಮಾಡಿಫಿಕೇಷನ್ಸ್ ನಾನು ಮಾಡು ಸ್ಟಾರ್ಟ್ ಮಾಡಿದೆ. ಈಗ ಎಂತೆಲ್ಲ ಮಾಡಿದೆ ಏನು ಹೇಳಿ ಹೇಳ್ರೆ, ಗ್ರಿಲ್ಸ್ ಒಂದು ಹಾಕಿದೆ ಫ್ರಂಟ್, ಮತ್ತೆ ಎಂತ ಸ್ಟಿಕರಿಂಗ್ಸ್ ಎಲ್ಲ ಮಾಡಿಸಿದೆ ಅಷ್ಟೇ. ಕೂಲ್ ಪೇಪರ್ ಸ್ವಲ್ಪ ಸ್ವಲ್ಪ ಅಂದರೆ ಲೀಗಲಿ 15% ಅಷ್ಟೆ ಹಾಕ್ಸಿದೆ. ಕಡಿಕೆ ಹಿಂಬದಿ ಒಂದು ಸ್ವಲ್ಪ ಅಷ್ಟೇ, ಸದ್ಯಕ್ಕೆ ಎಂತ ಮಾಡಲಿಲ್ಲ. ಕಡಿಗೆ ನಿಧಾನ ನಿಮಗೆ ಅಪ್ಡೇಟ್ ಕೊಡ್ತೇನೆ ಎಂತೆಲ್ಲ ಮಾಡ್ತಿದ್ದೆ ಅನ್ಕೊಂಡು ಹೇಳಿ. ಒಳಗಪ್ಪ ಬನ್ನಿ, ಸೈರನ್ ಆತಿತ್ತು ಡೋರಿನ್. ಆಲ್ರೆಡಿ ಗೋಪುರನ ಇಲ್ಲೇ ಮೌಂಟ್ ಮಾಡಿ ಇಟ್ಟಿದೆ ಒಳಗಡೆ, ಡ್ಯಾಶ್ ಕ್ಯಾಮ್ ಥರ, ಡ್ಯಾಶ್ ಕ್ಯಾಮ್ ಥರ ಅಲ್ಲ, ಮೌಂಟ್ ಮಾಡಿ ಇಟ್ಟಿದೆ. ಅದನ್ನು ಲಾಗ್ ಮಾಡೋಕ್ಕೆ ಇನ್ಮೇಲೆ ಕಾರ್ ಒಳಗಡೆ ಲಾಗ್ ಮಾಡ್ಕಲ್ಲ, ಅದಕ್ಕೆ ಲಾಗ್ ಮಾಡೋಕೆ ಅದು ಯೂಸ್ ಆಗಲಿ ಅನ್ಕೊಂಡು ಹೇಳಿ. ಡಿಸ್ಪ್ಲೇ ಎಲ್ಲ ಅದರಲ್ಲೇ ಇದ್ದಿತ್ತು, ನಾನು ಏನೂ ಮಾಡೋಕ್ಕಿಲ್ಲ ಒಳಗಡೆ.
ಮಾರುತಿ ರಿಟ್ಜ್ ಅಷ್ಟೇ, ಸಣ್ಣ ಕಾರ್, ದೊಡ್ಡ ಕಾರ್ ಏನಲ್ಲ. ಹಿಂದೆ ಕಡೆ ನೋಡ್ಕೊಳ್ಳಿ, ಖಾಲಿ ಖಾಲಿ, ಯಾರೂ ಇಲ್ಲ, ನಾನೊಬ್ಬನೇ. ಅದಕ್ಕೆ ಲಾಗ್ ಮಾಡೋಕ್ಕಾಗಿಲ್ಲ, ಯಾರೂ ಇಲ್ಲ, ಫ್ರೆಂಡ್ಸು ಇಲ್ಲ, ಒಳ್ಳೆ ಕಂಟೆಂಟ್ ಸಿಕ್ಕೋದಿಲ್ಲ ಅನ್ಕೊಂಡು ಹೇಳಿ ಸುಮ್ಮನೆ ಇಟ್ಕೊಂಡಿದ್ದೆ. ಬಟ್ ಇನ್ಮೇಲೆ ನಮಗೂ ನಿಮಗೂ ಕಮಿಟ್ಮೆಂಟ್ಸ್ ಇಟ್ಕೊಂಬ, ಅಂದರೆ ಫ್ರೆಂಡ್ಶಿಪ್ ಜಾಸ್ತಿ ಇಟ್ಕೊಂಬ. ನಾನು ಇನ್ಮೇಲೆ ನಿಮ್ಮೊಟ್ಟಿಗೆ ಲಾಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತೆ. ಅವ್ರು ಯಾರು ಸಿಗ್ತಿಲ್ಲ ಅಂದರೆ ಎಲ್ಲರಿಗೂ ಅವ್ರವ್ರ ಕೆಲಸ ಇರುತ್ತಲ್ಲ ಹಾಗೆ. ಅದಕ್ಕೆ ಮೊನ್ನೆ ಒಬ್ಬರು ತಲ್ಲೂರಿಂದ ಮರವಂತಿ ಬೀಚ್ವರೆಗೂ ಫಾಲೋ ಮಾಡ್ಕೊಂಡು ಬಂದಿರು ಮರ. ಈ ಲೋಗೋ ನೋಡಿ, ಬ್ಯಾಡ್ ಮಿಷನ್ ಲೋಗೋ ಮಾಡಿ ಫಾಲೋ ಮಾಡ್ಕೊಂಡು ಬಂದ ಕಡೆ ಮರವಂತಲ್ಲಿ ಸೈಡ್ ಹಾಕಿ ಮಾತಾಡ್ಸಿ ಹೋಯ್ರ. ತುಂಬ thanks, ನೀವು ನೋಡ್ತಿದ್ರಿ ಅನ್ಕಂತೆ, ಎಲ್ಲ ರೆಗ್ಯುಲರ್ ಆಗಿ ನೋಡ್ತೆ ಅನ್ನೇಳಿ ಹೇಳಿರೋ ಅವರು ವ್ಲಾಗ್ಸ್ನ ನೋಡ್ತಿದ್ರಿ ಅನ್ಕಂತೆ. ತುಂಬ thanks, ತುಂಬ ತುಂಬ ಭಯಂಕರ ಖುಷಿ ಆಯ್ತು ನಿಮ್ಮ ಮಾತು ಕೇಂಡು. ಹೀಗೆ ಸಪೋರ್ಟ್ ಮಾಡ್ತೀರಿ ನಮಗೆ. ಅದಕ್ಕೆ ಮತ್ತೆಂತ ಹೇಳ್ರೆ, ಇಲ್ಲೆಲ್ಲ ಮಾತು ಕೇಳೈತಪ್ಪ. Degree college, Byndoor degree college. ಹಾಂ, ಕಡಿಕೆ ಆ ವೇಗ ಹೆಲ್ಮೆಟಿನ ಬಗ್ಗೆ ಹೇಳಿನಾಯ್ತ ಲಾಸ್ಟ್ ವಿಡಿಯೋದಲ್ಲಿ, ಅದಕ್ಕೆ ಒಳ್ಳೆ ಒಪ್ಕೊಂಡ್ರಿ, ತೊಂದರೆ ಇಲ್ಲ, ನನಗೆ ಖುಷಿ ಆಯ್ತು. ಯಾಕಂದ್ರೆ ಹೆಲ್ಮೆಟ್ ಅಷ್ಟು ಸೇಫ್ ಅಲ್ಲ ಅನ್ಕೊಂಡು ನಾನು ಹೇಳಿದ್ದೆ ನಿಮಗೆ. ಅದು ಉದಾಹರಣೆ ಕೂಡ ಕೊಟ್ಟಿದ್ದೆ ಏನಾಯ್ತು ಅನ್ಕೊಂಡು ಹೇಳಿ. ಒಳ್ಳೊಳ್ಳೆ ಹೆಲ್ಮೆಟ್ ಇತ್ತು ಆ ರೇಂಜಲ್ಲಿ. ನಿಮಗೂ ಇನ್ನೊಂದು 500-1000 ರೂಪಾಯಿ ಎಕ್ಸ್ಟ್ರಾ ಹಾಕ್ರೆ ಒಳ್ಳೆ ಹೆಲ್ಮೆಟೇ ಸಿಕ್ಕತ್ತು. ಹೆಲ್ಮೆಟಿಗೆ ಹೋಗಿ ಪರ್ಚೇಸ್ ಮಾಡಿ ಅನ್ಕೊಂಡು ಹೇಳ್ತೆ. ಅದಕ್ಕೆ ಸುಮಾರು ಜನ ಹೇಳ್ರಿ, ಹೌದು ಬ್ರೋ ನೀವು ಹೇಳ್ತಿರೋದು ಹೌದು, ಅದರಲ್ಲಿ ಏನಿಲ್ಲ, ಅಷ್ಟು ಸೇಫ್ಟಿ ಇಲ್ಲ ಅನ್ಕೊಂಡು ಹೇಳಿ ಮೆಸೇಜ್ ಎಲ್ಲ ಮಾಡಿರಿ. ಹೌದು, ನಿಮ್ಗೆ ಅರ್ಥ ಆರ್ ಸಾಕಷ್ಟೇ ನಾನು ಹೇಳೋ ವಿಷಯ. ಕಡೆಗೆ ಗೀವ್ ಅವೇ ಕೊಡ್ತೆ ಅನ್ಕೊಂಡು ಹೇಳಿದೆ ಆಯಿತು, ಅದು ನೆನಪಿತ್ತ ನೆನಪೋ ಇಲ್ಲ, ನೆನಪಿತ್ತು. ರಾಕಿ ಇಲ್ದಿರು ನಂಗೆ ನೆನಪಿತ್ತು, ಗಿವ್ ಅವೇ ಕೊಟ್ಟೆ ಕೊಡ್ತೆ. ಒಂದು 1K ಸಾರಿ, ಹಾಂ, 1K ಸಬ್ಸ್ಕ್ರೈಬರ್ಗೆ ಗಿವ್ ಅವೇ ಕೊಡ್ತೆ ಅನ್ನೋದು ಹೇಳಿದೆ ಆಯಿತು. ಗಿವ್ ಅವೇ ಕೊಟ್ಟೆ ಕೊಡ್ತೆ. ಅದು ನೆಕ್ಸ್ಟ್ ವೀಕ್ ಅಂದರೆ ನೆಕ್ಸ್ಟ್ ಲಾಗಲ್ಲೇ ನೀವು ನೋಡ್ತೀರಿ, ನೆಕ್ಸ್ಟ್ ಲಾಗಲ್ಲಿ ಅದನ್ನೇ ಹಾಕ್ತೆ ಗಿವ್ ಅವೇದು. ಯಾರಿಗೆ ಅನ್ಕೊಂಡು ಹೇಳಿ ಆಲ್ರೆಡಿ ಪಿಕ್ ಮಾಡಿ ಇಟ್ಟಿದೆ. ಅಂದರೆ ನಾನು ಯಾವ ಥರ ಪಿಕ್ ಮಾಡಿದ್ದೆ ಅಂತೇಳಿ ಹೇಳಿದ್ರೆ, ನಂದು ಅಂದರೆ ಮೋಸ್ಟ್ ಸಪೋರ್ಟಿವ್ ಆಗಿ ನನಗೆ ಯಾರು ಕಾಣಿಸ್ತಾ ಇದ್ರು ಅಂದರೆ ಸಬ್ಸ್ಕ್ರೈಬರಲ್ಲಿ ನನ್ಗೆ ಗುರ್ತಾನೇ ಇಲ್ಲ ಅವರು, ಸಪೋರ್ಟಿವ್ ಆಗಿ ಯಾರು ಕಾಣಿಸ್ತಾ ಇದ್ರು, ಪ್ರತಿಯೊಂದು ವೀಡಿಯೋಗೂ ಲೈಕ್ ಕಮೆಂಟ್ ಎಲ್ಲ ಕೊಡ್ತಾಯಿದ್ರು, ಅವರಿಗೆ ನಾನು ಗಿವ್ ಅವೇ ಕೊಡ್ತಿದ್ದೆ. ಅವ್ರ ಹೆಸ್ರನ್ನ ನಾನು ನೆಕ್ಸ್ಟ್ ಆ ವೀಡಿಯೋದಲ್ಲಿ ಗಿವ್ ಅವೇ ಕೊಡೋದಿಕ್ಕೆ ನಾನು ಮೆನ್ಷನ್ ಮಾಡಿದ್ದೆ ನಿಮಗೆ, ಅಷ್ಟು ಗೊತ್ತಾಯ್ತು ನಿಮಗೆ ಯಾರು ಅನ್ಕೊಂಡು ಹೇಳಿ. ಇನ್ಮೇಲೆ ಫುಲ್ ಲೈಫ್ ಸ್ಟೈಲ್ ಲಾಗ್ ಮಾಡ್ಕೊಂಡು ಮಾಡಿದೆ, ಎಲ್ಲಿಗೆ ಹೋರೆ ಎಲ್ಲ ಲಾಗ್ ಹಿಂಗೆ ಮಾಡ್ಕೊಂಡು ಮಾಡಿದೆ. ಎಂತಿಲ್ಲ ಮಾರ್ರೆ, ಕ್ಯಾಮ್ರಾ ಹಿಡ್ಕೊ ಕೂಡ ಚೂರು ನೆಗೆ ಇಡ್ತಾರೆ ಹೊರಗಿನ ಜನ, ಅವ್ರ ನೆಗೆ ಹಿಡ್ಕೊಳ್ಳೆ ನಮ್ಗೊಂದು ಚೂರು ಹಿಂಜರಿಕೆ ಹಿಂಗೆ ಫೀಲ್ ಆಯ್ತು. ಅರೆ ಅದನ್ನು ತಲೆಗೆ ಹಚ್ಕೊಂತಿಲ್ಲ, ಹಿಂಗೆ ಮಾತೆ ವಾಪಸ್ ಹಂಗೆ ಮಾಡ್ಕೊಂಡು ಮಾಡಿದೆ. ಏನಂತ್ರಿ ಹಂಗೆ ಬೇಕಾದ್ರೆ ಅದನ್ನು ಮಾಡ್ತೆ, ಇನ್ಮೇಲೆ ಫುಲ್ ಲಾಗೆ ಲಾಗ್ ಮಾಡ್ತಾಕಂಬ ಅನ್ಕೊಂಡಿದ್ದೆ. ನಿಮ್ಮ ಸಪೋರ್ಟ್ ಹೆಂಗಿತ್ತು ಹಂಗೆ. ಏನಂತ್ರಿ, ಮಾಡುದಾ ಇಲ್ಲ ಇಲ್ಲಿಗೆ ಮೋಟರ್ ಲಾಗ್ ಒಟ್ಟಿಗೆ ಇಲ್ಲಿಗೆ ನಿಲ್ಸೋದಾ? ಅಷ್ಟೇ ಆಯ್ತು, ಮತ್ತೆಂತ ಇಲ್ಲ. ಇದು ಹೇಳ್ಕಿದಿತ್ತು ನಿಮಗೆ ಎಂಥದ್ದು ಗಿವ್ ಅವೇ ಹೇಗೆ ಕೊಡ್ತೆ ಏನು ಅನ್ಕೊಂಡು ಹೇಳಿ ಹೇಳ್ಕಿದಿತ್ತು. ಅದಕ್ಕೆ ಹೀಗೆ ಎಂತ ಒಂದು ಲಾಗ್ ಮಾಡಿದೆ. ಕಡೆಗೆ ರಾಕಿ ಕೊಟ್ರ ಮೇಲೆ ನನ್ನ 400 500 500 450 500 ಸಬ್ಸ್ಕ್ರೈಬರ್ ಜಾಸ್ತಿ, ಸಾರಿ ಫಾಲೋವರ್ಸ್ ಜಾಸ್ತಿ ಐತೆ ಇನ್ಸ್ಟಾಗ್ರಾಮಿಗೆ. ಎಂತಕ್ಕೇನೋ ಅಷ್ಟಪ್ಪ ಫಾಲೋವರ್ಸ್ ಜಾಸ್ತಿ ಐತಪ್ಪ. ಅಂದರೆ ಈಗ ಕೆಲವರು ರೀಚ್ ಆತಿತ್ತು ಅನ್ಸುತ್ತೆ ಅಕೌಂಟ್. ಅಡ್ಡಿಲ್ಲ, ಒಳ್ಳೆಯದೇ. ನಮಗೂ ಖುಷಿ ಆಯಿತು ನಿಮ್ಮದು ಸಪೋರ್ಟ್ ಹಿಂಗೆ ಇರಲಿ ಅನ್ಕೊಂಡು ನಾನು ಕೇಂತ ನಿಮ್ಮ ಹತ್ರ. ಕಡೆಗೆ ಸಬ್ಸ್ಕ್ರೈಬರ್ ಇನ್ನೂ ಜಾಸ್ತಿ ಏನಿ ಅನ್ಕೊಂಡು ಜಾಸ್ತಿ ಮಾಡಿಸಿ. ನಾನು ರೆಗ್ಯುಲರ್ ಆಗಿ ವೀಡಿಯೋ ಬಿಡ್ತೆ. ನನಗೆ ಸ್ವಲ್ಪ ಮೋಟಿವೇಶನ್ ಸಿಕ್ಕತ್ತ ನೀವು ಸಬ್ಸ್ಕ್ರೈಬರ್ ಜಾಸ್ತಿ ಮಾಡಿ ಸ್ವಲ್ಪ ಸಪೋರ್ಟ್ ಕೊಟ್ಟರೆ. ಅದಕ್ಕೆ ಹಾಗೆ ಅಂತೆ. ಆಮೇಲೆ ಮತ್ತೇನು ಎಂತ ಹೇಳೋದಂದೇಳಿ ಹೇಳಿದ್ರೆ, ಅದೇ ಡೈಲಿ ಇನ್ಮೇಲೆ ಲಾಗ್ ಆಗ್ತಾ ಇರ್ತೆ. ಹೇಳದ್ದೇ ಹೇಳ್ತಿದ್ದೆ ಅಂಬಂಗಿತ್ತಪ್ಪ, ಡೈಲಿ ಹಿಂಗೆ ಲಾಗ್ ಆಗ್ತಾನೇ ಇರ್ತೆ. ಲೈಫ್ ಸ್ಟೈಲ್ ಲಾಗ್ ಮಾಡಿ ಅದನ್ನು ಹಾಕ್ತೆ, ಎಂತ ಮಾಡ್ತಿದ್ದೆ, ಎಲ್ಲಿಗೆ ಹೋಗ್ತಿದ್ದೆ ಅನ್ಕೊಂಡು ಹೇಳಿ. ನೋಡಿ, ಅಡ್ಡಿಲ್ಲ. ಸಾಕೀಗ ಒಳಗೆ ಹೋಪ, ಒಳಗೆ ಒಂದು ರೌಂಡ್ ಓಡಿಸಿ ತೋರಿಸ್ತೆ ನಿಮಗೆ. ಒಟ್ಟಿಗೆ ಹೋಪ ಬನ್ನಿ. ನಂಗೆ ಕರೆಕ್ಟ್ ಆಗ್ತಿದೆ. ಅಯ್ಯಪ್ಪ, ಒಂದು ನಿಮಿಷ ತಡಿ, ನೀವು ವೈಡ್ ಆ್ಯಂಗಲ್ ಇಟ್ಕೊಂಬ. ಸರಿ, ಡುಗ್ಗಂತ ಸಬೂಫರ್ ಸ್ಟಾರ್ಟ್ ಆಗಿದೆ. ಮುಂದೆ ಸ್ಟಿಕ್ಕರ್ ನಿಮ್ಗೆ ಕಾಣಿಸ್ತಿರ್ಬೋದು. ಇಲ್ಲಿ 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 ಇಲ್ಲಿಂದ ಉಲ್ಟಾ ತೋರಿಸ್ತದೆ, ಹೊರಗಿತ್ತಲ್ಲ. ಬ್ರದರ್ಸ್ ಅನ್ಕೊಂಡು ಅದು ಎಂತಕ್ಕಂದ್ರೆ ನಮ್ಮದು ಎರಡು ಗಾಡಿಗೂ ಇತ್ತು. ಇಬ್ಬರು ಫ್ರೆಂಡ್ಸ್ ಇದ್ದರು, ಅಂದರೆ ಅಲ್ಲ ಫ್ರೆಂಡ್ಸ್ ಸುಮಾರು ಜನ ಇದ್ರು. ಇಬ್ಬರ ಹತ್ರ ಕಾರ್ ಇತ್ತಲ್ಲ, ಇಬ್ಬರು ಗಾಡಿ ಇತ್ತು. ಒಬ್ಬ ಗಣೇಶನ್ಗೆ ಒಬ್ಬಿದ್ದ XUV 500, ನೀವು ಕಂಡೀರಿ ರೀಲ್ಸ್ ಆಗಲ್ಲ. ಅವನ ಗಾಡಿಗೂ ಬ್ರದರ್ಸ್ ಅಂದೇ ಇತ್ತು. ಆ ಕಡೆ ಮತ್ತೊಬ್ಬ ಲಕ್ಷ್ಮೀಕಾಂತ್ ಅನ್ಕ ಇದ್ದ, ಅವನ ಗಾಡಿಗೂ ಬ್ಲ್ಯಾಕ್ ಗಾಡಿ, ಅದ್ರಾಗೂ ಬ್ರದರ್ಸ್ ಅಂದೇ ಇತ್ತು. ಅದೆರಡು ಒಟ್ಟಿಗೆ ತಗೊಂಡು ಬಂದು ಮೂರು ಗಾಡಿ ಒಟ್ಟಿಗೆ ನಿಲ್ಸ್ಕೊಂಡು ನಾನು ಲಾಗ್ ಮಾಡ್ತಿದ್ದೆ. ಬಟ್ ನಾನು ಹೇಳೋದ್ರ ಬೈಕ್ಕಿಂತ ಕಾರೇ ಕಂಫರ್ಟ್ ಅನ್ಸುತ್ತು. ಅದರಲ್ಲೂ ಈ ಥರ ಮೈಲೇಜ್ ಸಿಕ್ಕರೆ ಗಾಡಿ ಮತ್ತು ಕಂಫರ್ಟ್ ಅನ್ಸುತ್ತೆ. ರಿಟ್ಜ್ ಒಳ್ಳೆ ಮೈಲೇಜ್ ಇತ್ತು ಮಾರ್ರೆ, ನಂಗೊಂದು 23 24ರವರೆಗೂ ಮೈಲೇಜ್ ಬರ್ತಾ ಇತ್ತು. ಡೀಸೆಲ್ ಮತ್ತು ಇದು ಸಾಕನ್ಕಂತೆ, ಅಷ್ಟು ಮೈಲೇಜ್ ಬಂದರೆ ಇನ್ನೇನು ಬೇಕಲ್ಲ. 390 ಇಷ್ಟೇ ಬರ್ತಿತ್ತು ಅನ್ಸುತ್ತೆ ಪೆಟ್ರೋಲಾಗಿ, ಒಂದು 25 26 ಅಷ್ಟರವರೆಗೆ ಬರ್ಬೋದೇನೋ ಅಷ್ಟೇ. ಇದರಲ್ಲಾದರೆ ಕಂಫರ್ಟ್ ಜಾಸ್ತಿ ಅಲ್ಲ. ಒಂದಂದರೆ ಪಟ ಪಟ ನುಗ್ಸೋಕಾತಿಲ್ಲ ಅಷ್ಟೇ ಬೈಕ್ ಕಣಂಗೆ. ಸಾಂಗ್ ಹಾಕಿ ನಿಮಗೆ ಸಬೂಫರ್ ಸೌಂಡ್ ತೋರಿಸ್ತಿದ್ದೆ, ಗುಮ್ ಗುಮ್ ಅಂತ ಇಡೀ ಇಡೀ ಗಾಡಿ ಹಂಗೆ ಮಾಡಿ ಇಟ್ಟಿದೆ. ಆದರೆ ಕಾಪಿ ರೈಟ್ಸ್ ಇತ್ತಲ್ಲ, ಅದು ಅಲ್ಲದೆ ಮೊಬೈಲ್ ಒಂದೇ ಇತ್ತು, ಇದ್ರಾಗೆ ವೀಡಿಯೋ ಮಾಡ್ಕಿ ಇದ್ರಾಗೆ ಸಾಂಗ್ ಹಾಕೋಕತ್ತಿಲ್ಲ. ಅದು ಇನ್ನೊಂದು ಸರಿ ತೋರಿಸ್ತೇನೆ ನಿಮಗೆ. ಇನ್ನು ಹೋದ ಹೋದ ಕಾಣ್ತಾ ಇರ್ತಾರೆ, ಇದ್ರಾಗೆ ಇರ್ತನಲ್ಲ ನಾನು. ಕಡಿಕೆ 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 ಸಣ್ಣ ಪುಟ್ಟ ಮಾಡಿಫಿಕೇಷನ್ಸ್ ನಿಧಾನ ಮಾಡ್ತೆ, ಒಂದೊಂದೇ ಅಪ್ಡೇಟ್ ಕೊಡ್ತೆ, ಕಾಣ್ತಾ ಇರಿ. ಲೈಕ್ ಶೇರ್ ಕಮೆಂಟ್ ಎಲ್ಲ ಕೊಡ್ತಾ ಇರಿ.
ಈ ವಿಡಿಯೋದಲ್ಲಿ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಹೇಳಲ್ಲ ಯಾರಿಗೆ ನಮ್ಮ ಗಿವ್ ಅವೇ ಹೋಗುತ್ತೆ ಅನ್ನೋದನ್ನು ಕಾತುರದಿಂದ ನೋಡಲು ನಿರೀಕ್ಷಿಸಿ. ಹಾಗೆ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೆ. ಅಲ್ಲಿವರೆಗೂ ನೀವೇನಾದ್ರು ನನ್ನ ವೀಡಿಯೋನ ಹೊಸ್ದಾಗಿ ಕಾಣ್ತಾ ಇದ್ದರೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಕಮೆಂಟು, ಶೇರು ಎಲ್ಲ ಮಾಡಿ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೆ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.